ನೈಟ್ ಹನ್ನೆರಡು ಗಂಟೆಗೆ ಅದು B one K W H ಅಂತ ಮೀಟರ್ ರೆಕಾರ್ಡ್ ಆಗುತ್ತೆ. ಆ ಕನ್ಸಂಪ್ಷನ್ಗೆ ನಾವು ಬಿಲ್ ಕೊಡ್ತಾ ಇದ್ವಿ. ಇಷ್ಟು ದಿನನೂ ಕೊಡ್ತಾ ಇದ್ದಿದ್ದು ಒಂದ್ ತಿಂಗಳಿಗೇನೆ ಕೊಡ್ತಾ ಇದ್ವಿ.
ಅದು ಏನಾಗುತ್ತೆ ಅಂದ್ರೆ, ಈಗ ಏನಾಗುತ್ತೆ, ಮುಂದಿನ ತಿಂಗಳು ಶೇಕಡ ಒಂದು ಅರವತ್ತು ಪರ್ಸೆಂಟ್ ಜನಕ್ಕೆ ಅನ್ಕೊಳ್ಳಿ, ಅರವತ್ತು ಪರ್ಸೆಂಟ್ ಜನಕ್ಕೂ ಬಿಲ್ ಬರುತ್ತೆ. ನಿಯರ್ ಯಾಕೆಂದ್ರೆ ದಾಟೋಗ್ಬಿಡುತ್ತೆ ಕೆಲವರಿಗೆ ಯೂನಿಟ್ ಪಾಸ್ ಆಗುತ್ತೆ.
ಬಿಲ್ ಬರೋಂಗಿಲ್ಲ.
ಈಗ ನಂದೇ ಆಗುತ್ತೆ.
ಹಿಂದೆ ಹಿಂದೆ ಒಂದನೇ ತಾರೀಕು ಒಂದ್ ತಿಂಗಳಿಗೆ ಏನ್ ಬಿಲ್ ಬರ್ತಾ ಇತ್ತು, ಒಂದು ಮನೆಯಲ್ಲಿ ಕನ್ಸಂಪ್ಷನ್ ವೇರಿ ಆಗಲ್ಲ, ಅದು ಫ್ಲಾಟ್ ಇರುತ್ತೆ.
ಹ್ಮ್ ಹ್ಮ್
ನಿಮಗೆ ಹಿಂದೆ ಒಂದ್ ತಿಂಗಳದ ಏನ್ ಕನ್ಸಂಪ್ಷನ್ ಬರ್ತಿತ್ತು ಈಗಲೂ ಅಷ್ಟೇ ಬರುತ್ತೆ, ಯಾವುದೇ ರೀತಿ ವ್ಯತ್ಯಾಸಗಳು ಬರಲ್ಲ.
ಬಟ್ ಈ ಐದು ಜನಕ್ಕೆ ಬಂತಲ್ಲ, ಅದು ಪ್ರೆಷರ್ ಆಗಿ ಮುಂದಿನ ತಿಂಗಳು ಒಂದು ಇನ್ನೂರೈವತ್ತು ಗಂಟೆ ಹೋಗ್ಬಿಟ್ರು, ಬಿಲ್ ಬಂತು ನನಗೆ, ಅದು ಕಟ್ಟಲೇಬೇಕು. ಅದೇ ಥರ ನನ್ನ ನಂತರ ಸಾಕಷ್ಟು ಜನ ಇದ್ದಾರೆ ಬೆಂಗಳೂರಲ್ಲಿ.
ಓಕೆ ಓಕೆ
ಇರಲಿ, ಅದೊಂದು ಸಾರ್ವಜನಿಕ ಪ್ರಕಟಣೆ ಹೊರಡಿಸ್ಬೇಕಿತ್ತು, ಅದು ನಾನು ಕೇಳ್ತೇನೆ ಮೊದಲನೇದಾಗಿ. ಎರಡನೇದಾಗಿ ನಿಮ್ಮ ನಿಮ್ಮನ್ನು ಎ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿ, ಅವರು ಇರಲಿಲ್ಲ.
ಓಕೆ ಎ ಅಂದ್ರೆ ಇಲ್ಲೇ ಇದ್ದಾರೆ.
ಅಲ್ಲಿಂದ ಲೀಸ್ಟ್ ನಿಮಗೆ ಕೊಡ್ತೀನಿ, ಕರ್ಸಿ ಅವ್ರನ್ನ ಲೀಸ್ಟ್ ಕೊಡ್ತೀನಿ, ಕಾಲ್ ಲೀಸ್ಟ್. ಹದಿನೆಂಟು ಕಾಲ್ ಮಾಡಿದ್ದೀನಿ, ಒಂದೇ ಒಂದು ಕಾಲ್ ರೆಸ್ಪಾನ್ಸ್. ಯಾಕೆ ನಾವು ಪರ್ಸನಲ್ ನಂಬರಿಗೆ ಫೋನ್ ಮಾಡ್ತಿಲ್ಲ ಸರ್, ಪಬ್ಲಿಕ್ ನಂಬರಿಗೆ ಫೋನ್ ಮಾಡ್ತಾ ಇದೀವಿ. ಒಂದು ರೆಸ್ಪಾನ್ಸ್ ಕೊಡೋಲ್ಲ ಅಂದ್ರೆ ಏನು ಬೇಕು ಅಧಿಕಾರಿ ನಮಗೆ ಅನ್ನೋದು ಪ್ರಶ್ನೆ. ಎಮ್ ಎಲ್ ಎ ಸಾಹೇಬರು ಮಾತಾಡ್ತೀನಿ, ಇಲ್ಲ ಹೆಂಗೆ ಕಾಣ್ತದೆ ಅವರು ಆಗಲ್ಲ ಅಂದ್ರೆ ಹೋಗ್ಲಿ. ಮತ್ತೆ ಇನ್ನೊಂದು ಎರಡನೇ ನಿಮ್ಮದು ಇನ್ಚಾರ್ಜ್ ಹಾಕಿದ್ದಾರೆ ಅಂತ, ಇದು ಓಬ್ಲಿಗೇಟ್ ಆಯ್ತಾ ಇನ್ಚಾರ್ಜ್ ಹಾಕಕ್ಕೆ ಅಂತ. ಅವಾಗಿಂದ ಇದೇ ಪಾಲಿಸಿ ಬಂದಿದ್ದು.
ಅದು ನಮ್ಮ ಹತ್ರ ಕೇಳ್ತಾರೆ,
ಅದು ನನಗೆ ಗೊತ್ತಾಯ್ತು, ಅದು ನಿಮ್ಮ ಹತ್ರ ಕೇಳಂಗಿಲ್ಲ, ನೀವು ಮಾತಾಡ್ತೀವಿ
ನನಗೆ ಹಾಕಿದ್ದಾರೆ, ನಾವು ಕೆಲಸ ಮಾಡ್ತಾ ಇದೀವಿ ಅಷ್ಟೇ.
ಅಲ್ಲ, ಅದು ನಿಮ್ಗೆ ಸರಿ. ನೀವು ಈಗ ನೋಡಿ, ನೀವು ಸೋಮವಾರ ಬಂದು ನಾನು ನೋಡಕ್ ಬಂದಿದ್ದು, ಬುಧವಾರ ನೋಡೋಕ್ಕಾಗಿದೆ, ಮೂರು ದಿನ ಕಾಯ್ಬೇಕು ನಾನು.
ನಿನ್ನೆ ನಿನ್ನೆ ಸ ಇದು ಸಕಲೇಶ್ಪುರದಲ್ಲಿ ಎಲ್ಲ ಎಸ್ಒಗಳಿಗೂ ಮೀಟಿಂಗ್ ಇತ್ತು, ಎಲ್ಲ ಎಸ್ಒಗಳು ಅಲ್ಲೇ ಇದ್ರು.
ಹ್ಮ್ ಅಲ್ಲ ಅಲ್ಲ, ಮೀಟಿಂಗಲ್ಲಿ ಇದ್ದು ನಂಗೆ ಗೊತ್ತಾಯ್ತು, ಫೋನ್ ಬಂತು ಸ್ವಲ್ಪ ಮೀಟಿಂಗ್ ಇದ್ದಾರೆ ಅಂತ.
ನೀವು ಇವ್ರು ಮದನಿಗೆ ಮಾತಾಡಿದ್ರಿ, ಮದನಿಗೆ ಮಾತಾಡಿದ್ರಲ್ವಾ?
ಯಾರಿಗೆ?
ಮದನ ಯಾರಿಗೆ?